Hi friends, welcome to my channel. ಈ ದಿನ ನಾವು ಬಾದಾಮಿ ಪುರಿ ಮಾಡೋಣ. ಈಗ ಬಾದಾಮಿ ಪುರಿಗೆ ಬೇಕಾದಂಥ ಪದಾರ್ಥಗಳು ನೋಡೋಣ. ಮನೆಯಲ್ಲಿ ಒಂದು ಒಳ್ಳೆಯ ಚೆನ್ನಾಗಿರೋ ಸ್ವೀಟ್ ಮಾಡ್ಬೋದು ನಾವು. ನೋಡಿ, ಫಸ್ಟು ಈಗ ತುಪ್ಪ ಹಾಕತ್ತಾ ಇದ್ದೀನಿ. ತುಪ್ಪ ಕರಗಿಸ್ಬಾರ್ದು, ನೀವು ಬಿಸಿ ಮಾಡಬಾರ್ದು, ಸ್ವಲ್ಪ ಜಸ್ಟ್ ಕರಗಿರ್ಬೇಕಷ್ಟೇ. ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಚಿಟಿಗೆ ಇದು ಹಾಕ್ಕೊಂಡಿದ್ದೀನಿ ಸೋಡಾನ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ಮಿಕ್ಸ್ ಆಗಿದೆ. ಈ ತುಪ್ಪಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಜಾಸ್ತಿ ದಿನ ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಬೋದು ಬೇಡ ಅಂದರೆ. ಬಟ್ ನಾನು ಹಾಕ್ಕೊಂಡಿದ್ದೀನಿ. ಮದುವೆ ಮನೆಗಳೆಲ್ಲ ಸ್ವಲ್ಪ ಹಾಕ್ತಾರೆ, ಹಾಗಾಗಿ ನಾನು ಹಾಕಿದ್ದೀನಿ ಅಷ್ಟೇ. ಈಗ ಚಿಕ್ಕ ಬೌಲಲ್ಲಿ ಎರಡು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲನೂ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ತುಪ್ಪದ ಜೊತೆಗೆ. ಹಬ್ಬ ಹರಿದಿನ ಇರ್ಬೋದು, ಮಕ್ಕಳಿಗೆಲ್ಲ ತಿನ್ನೋಕ್ಕೆ ರಜೆಗಳಲ್ಲಿ ಇರ್ಬೋದು, ನಾವೇ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಫಸ್ಟು ಈಗ ಒಂದು ಬೌಲ್ ತೊಗೊಂಡಿದ್ದೆ ಮತ್ತು ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ನಿಧಾನವಾಗಿ ಎಲ್ಲನೂ ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ನೋಡಿ, ಇವಾಗ ಅದಕ್ಕೆ ಅಳತೆ ನೀರು ಹಾಕ್ಕೊಂಡು ನೀಟಾಗಿ ಕಲಸಿಟ್ಟಿದ್ದೀನಿ ನಾನು. ಮತ್ತು ಇದು ಎಷ್ಟು ಚೆನ್ನಾಗಿ ಲೇಯರ್ ಬರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಾದಾಮಿ ನೋಡಿ ಈ ಥರ ಚೆನ್ನಾಗಿ ಹೊಂದಿಸ್ಕೊಂಡಾದಮೇಲೆ ಈ ಥರ ಲೇಯರ್ ಲೇಯರ್ ಬರಬೇಕು. ಆವಾಗಲೇ ಬಾದಾಮಿ ಪುರಿ ಚೆನ್ನಾಗಿ ಬರೋದು. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷನಾದರೂ ಈ ಥರ ಲೇಯರ್ ಲೇಯರ್ ಬರಬೇಕು. ನೋಡಿ, ಈಗ ನೋಡಿ ಈ ರೀತಿ ಬರಬೇಕು. ನಾನು ಈ ರೀತಿ ಮಾಡಬೇಕು ಅಂತ ಎಲ್ಲ ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಬೇಕಂದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕನ್ ಪ್ರೆಸ್ ಮಾಡಬೇಕು. ಮತ್ತು ನಾನು ಎಲ್ಲ ವೀಡಿಯೋಗಳನ್ನು ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಕೈಲಿ ಚೆನ್ನಾಗಿ ಮಾಡಿದಾಗ ಅದು ಲೇಯರ್ ಲೇಯರ್ ಬರುತ್ತೆ. ಹಾಗಾಗಿ ಅದು ಬಾದಾಮಿ ಪುರಿನ ನಾವು ಮಾಡಬೇಕಾದ್ರೂ ಬೇಯಿಸ್ಬೇಕಾದ್ರೆ ಲೇಯರ್ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಅದನ್ನು ಮತ್ತೆ ಇದು ಮಾಡ್ಕೊಳ್ಳೋಣ.
ಹೊಂದಿಸ್ಕೊಳ್ಳೋಣ ಎಲ್ಲನೂ. ನೋಡಿ ಇವಾಗ ಅದನ್ನು ನಾನು ಸೈಡಲ್ಲಿ ಮುಚ್ಚಿಟ್ಟಿದ್ದೆ ಒಂದು ಕಾಲು ಗಂಟೆ. ಮತ್ತೆ ಅದನ್ನು ಮತ್ತೆ ಲೇಯರ್ ಮಾಡ್ಕೊಳ್ಳೋಣ. ತುಂಬ ಈಸಿ ಇದೆ. ಮಕ್ಕಳು ಕೇಳಿದಾಗೆಲ್ಲ, ನಮಗೂ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ನಾವು ಮಾಡ್ಕೊಂಡು ತಿನ್ಬೋದು ಇದನ್ನು. ಏನು ಹೆಚ್ಚು ಸಾಮಗ್ರಿಗಳು ನಮಗೆ ಬೇಕಾಗಿಲ್ಲ, ಪದಾರ್ಥಗಳು ಬೇಕಾಗಿಲ್ಲ. ಈ ಥರ ಮನೆ ಇರುತ್ತಲ್ಲ ಉಡ್ಡದ್ದು, ಅದರಲ್ಲಿ ಈ ಥರ ಉದ್ದುದ್ದು ಮಾಡಿ ಚಾಕಲ್ಲಿ ಕಟ್ ಮಾಡೋದು. ಚಾಕಲ್ಲಿ ಕಟ್ ಮಾಡಿ ಇದನ್ನು ನಾವು ಹೇಗೆ ಕಟ್ ಮಾಡ್ತೀವಿ ಹಾಗೇ ಉಲ್ಟಾ ಮಾಡಬಾರ್ದು. ಹಾಗೇ ಅದನ್ನು ಸ್ವಲ್ಪ ಕೈಲಿ ಪ್ರೆಸ್ ಮಾಡಿ ಅಮುಕ್ಬಿಟ್ಟು ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿ ಈ ಥರ ಇದು ಮಾಡ್ಕೊಳ್ಳೋದು, ಸ್ವಲ್ಪ ಡ ಹಳ್ಳ ಮಾಡ್ಕೊಳ್ಳೋದು. ಹೆಬ್ಬೆರಳಲ್ಲಿ ಒತ್ತಿದ್ರೆ ಅದೇ ಸ್ವಲ್ಪ ಡೌನ್ ಬರುತ್ತೆ ಹಳ್ಳ. ಆಗ ಸುತ್ತ ಬೇಕಾದ ನಿಮಗೆ ಇಷ್ಟ ಇದ್ದರೆ ಈ ಥರ ಸುತ್ತ ಡಿಸೈನ್ ಮಾಡ್ಕೋಬೋದು. ಬೇಡ ಅಂತಂದರೆ ನೀವು ಹಾಗೇ ತ ಹೋಲ್ ಮಾಡಿಬಿಟ್ಟು ಸ್ವಲ್ಪ ಡೌನಾಗಿ ಈ ಥರ ಹೋಲ್ ಮಾಡಿ ನೀವು ಇಟ್ಕೋಬೋದು. ಇದಕ್ಕೆ ಲಾಸ್ಟಲ್ಲಿ ಬಾದಾಮಿ ಪುರಿಗೆ ನಾವು ಕೊಬ್ಬರಿದು ತುರಿ ಬರುತ್ತಲ್ಲ, ಅದನ್ನು ಸಣ್ಣದಾಗಿ ಪು ಪು ತುರಿ ಮಾಡ್ಕೊಂಡು ಅದನ್ನು ಕೂಡ ನಾವು ಹಾಕಿದ್ರೆ ಡೆಕೋರೇಟಿವ್ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತೇನು ಆ ಥರ ಏನು ಮಾಡಿಲ್ಲ, ಬರೀ ಮಾಡಲ್ಲ, ಬರೀ ಈ ಥರನೇ ಪ್ಲೇನಾಗೆ ಮಾಡ್ತೀನಿ. ತುಂಬ ಈಸಿ ಇದು ಮಾಡೋದಕ್ಕೆ ಫ್ರೆಂಡ್ಸ್. ನೋಡಿ ಈಗ ಎಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಚಿಕ್ಕ ಬೌಲಲ್ಲಿ ಇಷ್ಟು ಆಗಿದೆ ಬಾದಾಮಿ ಪುರಿ. ನೋಡಿ ಇವಾಗ ಎಣ್ಣೆ ಕಾದಿದೆ. ಅದಕ್ಕೆ ಇವಾಗ ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯಿ ಈಗ ಕಾಯ್ತಾ ಇದೆ. ಇವಾಗ ಈಗ ಲೋ ಫ್ಲೇಮಲ್ಲಿ ಇರಬೇಕು ಗ್ಯಾಸು, ಹೈ ಫ್ಲೇಮಲ್ಲಿ ಬಿಡಬೇಡಿ. ಏಕೆಂದರೆ ಬಾದಾಮಿ ಪುರಿ ಮೇಲೆಲ್ಲ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ಇರಲಿ ಸ್ಟವ್ವು. ನೋಡಿ ಇವಾಗ ಒಂದೊಂದಾಗಿ ಈ ಥರ ಒಳಗಡೆ ಬಿಟ್ಟು ಎಣ್ಣೆ ಒಳಗಡೆ ಬಿಡಿ.
ನೋಡಿ ಈಗ ಚೆನ್ನಾಗಿ ಅದೇ ಕಡಿಮೆ ಉರಿಲೇ ಇರಬೇಕು, ಫ್ಲೇಮ್ ಜಾಸ್ತಿ ಕೊಡಬೇಡಿ ಫ್ರೆಂಡ್ಸ್. ಮೇಲೆ ಮಾತ್ರ ಕಪ್ಪಾಗುತ್ತೆ, ಬ್ರೌನ್ ಕಲರ್ ಬಂದಿರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಇದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷದವರೆಗೆ ಚೆನ್ನಾಗಿ ಬೇಯಬೇಕು. ಫ್ರೆಂಡ್ಸ್, ನನ್ನ ಚಾನಲ್ಗೆ ತಾವೆಲ್ಲ ಸಪೋರ್ಟ್ ಮಾಡಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮತ್ತು ಎಲ್ಲ ಶೇರ್ ಮಾಡಿ. ಇಷ್ಟ ಇದ್ದರೆ ವಿಡಿಯೋ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ ಬೇಯ್ತಾ ಇದೆ.
ನೋಡಿ ಫ್ರೆಂಡ್ಸ್, ನಾನು ಮಸ್ಟ್ ಮೊದಲೇ ಒಂದೆಳೆ ಪಾಕ ಮಾಡಿ ಇಟ್ಟಿದ್ದೆ.
ಒಂದೊಂದು.
ಸ್ವಲ್ಪ ಜಾಮೂನ್ಗೆ ಮಾಡಿರ್ತೀವಲ್ಲ ನಾವು ಅದ ಪಾಕ, ಅದೇ ರೀತಿ ಪಾ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಒಂದೆಳೆ ಪಾಕ ಬರೋಂಗೆ ಮಾಡಿದೆ. ಅದರೊಳಗಡೆ ಎಲ್ಲನೂ ಹಾಕಿದ್ದೀನಿ. ನೋಡಿ ಇವಾಗ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಒಂದು ಇಪ್ಪತ್ತು ನಿಮಿಷ ಅದು ಅದರಲ್ಲಿ ಪಾಕದಲ್ಲಿ ನೆನಿಬೇಕು. ನೆಂದಾದಮೇಲೆ ಅದನ್ನು ತೆಗ್ದು ಮೇಲೆ ತೆಗೆದು ಇಟ್ಟುಕೊಂಡು ನಾವು ಇದಕ್ಕೆ ಈ ಥರ ಡೆಕೋರೇಟ್ ಮಾಡಿ ಅವಕ್ಕೆ ಅದಕ್ಕೆ ಬಾದಾಮಿ ಇದು ಇರುತ್ತಲ್ಲ ಅದು ತುರಿದ್ಬಿಟ್ಟು ನಾವು ಮೇಲೆ ಅದನ್ನು ಡೆಕೋರೇಟ್ ಮಾಡ್ಬೋದು. ಬಟ್ ನಾನೇನು ಮಾಡಿಲ್ಲ, ಹಾಗೆ ಸಾದಾ ಸೀದಾನ ಮಾಡಿದ್ದೀನಿ. ತುಂಬ ಎಮ್ಮಿ ಟೇಸ್ಟಾಗಿ ಬಂದಿದೆ. ಅದಕ್ಕೆ ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ತುಂಬ ಈಸಿ ಇದೆ. ಹೊರಗಡೆ ಎಲ್ಲೋ ತಿನ್ನೋ ಬದಲು ನಾವು ಮನೇಲಿ ಮಾಡ್ಕೊ ತಿಂದರೆ ಒಳ್ಳೆಯದು. ನನ್ನ ಚಾನಲ್ಗೆ thank you friends.